ಗುರುಗಳೀಗ ಆಚರಣೆ ಅಂದ ಸಂದರ್ಭದಲ್ಲಿ ನೀವು ಆಗಲೇ ಉಲ್ಲೇಖ ಮಾಡ್ತಿದ್ರಿ, ಕೆಲವೊಂದು ದೇಗುಲಗಳಿಗೆ ಹೋದರೆ ಯಾವ ರೀತಿ ಪುಣ್ಯ ಪ್ರಾಪ್ತಿ ಆಗುತ್ತೆ ಮತ್ತು ಅಲ್ಲಿನ ಆಚರಣೆಗಳ ಬಗ್ಗೆ ಹೇಳ್ತಾ ಇದ್ರಿ. ಈಗ ಹಲವರಿಗೆ ಅದು ಸಾಧ್ಯ ಆಗೋದಿಲ್ಲ, ಅವ್ರ ಮನೇಲಿ ಹೆಂಗೆ ಆಚರಣೆ ಮಾಡಬಹುದು ಅಂತ?
ಅಂದರೆ ಭಗವಂತನ ಸನ್ನಿಧಾನಕ್ಕೆ ಹೋದಾಗ ಅಲ್ಲಿನ ಪವರ್, ಒಂದು ಎನರ್ಜಿ ನಮಗೆ ಕನೆಕ್ಟ್ ಆಗಿ ನಾವು ದರ್ಶನ ಕೆಲವರಿಗೆ ಈ ಕಾಲಾವಕಾಶ ಇಲ್ಲದಿರಾನೆ ಮತ್ತು ಸಮಯ ಸಂದರ್ಭಗಳು ಆವಾಗ ಆ ಕ್ಷಣಕ್ಕೆ ನಾವು ದರ್ಶನ ಮಾಡೋಕ್ಕಾಗೋದಿಲ್ಲ. ನಾವು ಸಂಪೂರ್ಣವಾಗಿ ದೇವಸ್ಥಾನಗಳಿಗೆ ಹೋಗಿ ನಾವು ಅಷ್ಟು ಮಾಡೋಕ್ಕಾಗೋದಿಲ್ಲ ಅಂತಂದಾಗ ಕುಳಿತಲ್ಲೇ ಅಂತಂದರೆ ಭಗವಂತನನ್ನು ನಾವು ನಮ್ಮ ಮನೆಯಲ್ಲೇ ಹೇಗೆ ನಾವು ಪ್ರಾರ್ಥನೆ ಮಾಡ್ಕೋಬೋದು, ಹೇಗೆ ನಾವು ವೈಕುಂಠ ಏಕಾದಶಿಯನ್ನು ನಾವು ದರ್ಶನ ಮಾಡ್ಕೋಬಹುದು ಅಂತಂದರೆ ನಮ್ಮ ಮನೆ ಅಂಗಳದಲ್ಲಿ ಇರುವಂತಹ ಒಂದು ತುಳಸಿ ಗಿಡವನ್ನು ನಾವು ವಿಶೇಷವಾಗಿ ಅಮ್ಮ ಮಹಾಲಕ್ಷ್ಮಿಗೆ ಸ್ಮರಣೆ ಮಾಡ್ಕೊಳ್ತೀವಿ. ಈ ಅಮ್ಮನ ಸ್ಮರಣೆ ಮಾಡೋದ್ರಿಂದ ತಂದೆನೂ ಕೂಡ ಖಂಡಿತವಾಗ್ಲೂ ಕೂಡ ನಮಗೆ ಕನೆಕ್ಟ್ ಆಗುವಂಥದ್ದು ತುಂಬ ಸುಲಭವಾದ ವಿಧಾನ ಅನ್ನುವಂಥದ್ದು ತಿಳ್ಕೊಬೋದು. ಹಿಂದೂಗಳಲ್ಲಿ ನಮ್ಮ ಸನಾತನ ಧರ್ಮದಲ್ಲೇ ವಿಶೇಷವಾಗಿ ಸ್ಥಾನ ಅನ್ನುವಂಥದ್ದು ಅರಳಿ ಮರಕ್ಕೂ ಕೊಟ್ಟಿದ್ದೀವಿ ಮತ್ತು ತುಳಸಿ ಗಿಡಕ್ಕೂ ಕೊಟ್ಟಿದ್ದೀವಿ. ಈ ತುಳಸಿ ಗಿಡದಿಂದ ನಮಗೆ ನಮ್ಮಲ್ಲಿರುವಂತಹ ಆರೋಗ್ಯದ ಅವಗುಣಗಳು ಮತ್ತು ಕೆಲವೊಂದು ಆಧ್ಯಾತ್ಮಿಕ ಲಾಭಗಳನ್ನು ಪಡ್ಕೊಳ್ಳುವುದಕ್ಕೋಸ್ಕರನೂ ಕೂಡ ನಮ್ಮಲ್ಲಿ ಇರುವಂತಹ ಯಾವುದು ನೆಗೆಟಿವ್ ಎನರ್ಜಿ ಅನ್ನುವಂಥದ್ದು ಗುಡ್ ಎನರ್ಜಿನ ಬ್ಲಾಕ್ ಮಾಡಿಬಿಟ್ಟಿರುತ್ತೆ. ಆ ನೆಗೆಟಿವ್ ಎನರ್ಜಿನ ತೊಳ್ಕೊಳ್ಳೋದಕ್ಕೋಸ್ಕರನೂ ಕೂಡ ಈ ಲಕ್ಷ್ಮೀ ಪೂಜೆ ಅನ್ನುವಂಥದ್ದು ವಿಷ್ಣು ಆರಾಧನೆ ಮಾಡಿ ಕುಟುಂಬದ ಸದಸ್ಯರ ಸಮೇತ, ಅಂದರೆ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೋಗಲೇಬೇಕಾಗುತ್ತೆ, ಹೋಗೋಕ್ಕಾಗೋದಿಲ್ಲ ಅನ್ನೋರ್ಗೆ ಮಾತ್ರನೇ ಇದನ್ನು ಹೇಳ್ಕೊಡ್ತಾ ಇದ್ದೀನಿ. ಕುಟುಂಬ ಸಮೇತ ಸಾಧ್ಯವಾದಷ್ಟನ್ನು ಕೂಡ ಆ ತುಳಸಿ ಗಿಡಕ್ಕೆ ರಂಗೋಲಿ ಅನ್ನುವಂಥದ್ದು ಬಿಟ್ಟು ತಾರಿಸಿ ಕಂಪ್ಲೀಟ್ಲಿ ನಾವು ಶುದ್ಧ ಮಾಡಿಕೊಂಡು ಮನೆಯೆಲ್ಲನೂ ಕೂಡ ಶುದ್ಧ ಮಾಡಿಕೊಂಡು ಆ ಜಾಗದಲ್ಲಿ ಕುಳಿತುಕೊಂಡು ಪೂಜೆ ಮಾಡಿ ಆ ತುಳಸಿ ಗಿಡಕ್ಕೆ ಸಂಬಂಧಪಟ್ಟಂತಹ ಮಂತ್ರಗಳು ಅನ್ನುವಂಥದ್ದನ್ನು ಕೂಡ ನಾವು ಉಪಯೋಗಿಸಿ ಆ ಪ್ರಾರ್ಥನೆ ಮಾಡಿಕೊಂಡು ಈ ಪೂಜೆಗಳು ಮಾಡಿದಾಗ ನಮಗೆ ಸಾಕ್ಷಾತ್ ವೈಕುಂಠನ ಏಕಾದಶಿ ಏನು ದರ್ಶನ, ದೇವಸ್ಥಾನಕ್ಕೆ ಹೋಗಿ ತಿರುಪತಿ ತಿರುಮಲದಲ್ಲಿ ಭಗವಂತನ ಹೇಗೆ ದರ್ಶನ ಮಾಡ್ತೀವೋ ಮತ್ತು ಈಗ ಹೇಳ್ದಾಗೆ ಶ್ರೀರಂಗಂನಲ್ಲಿ ಶ್ರೀನಾಥ ದರ್ಶನನ ಹೇಗೆ ಮಾಡ್ತೀವೋ ಹಾಗೆ ನಮಗೆ ಈ ಮನೆ ಅಂಗಳದಲ್ಲೇ ಲಕ್ಷ್ಮೀ ಪೂಜೆ ಅನ್ನುವಂಥದ್ದು ಸಂಪೂರ್ಣವಾಗಿ ಶಾಸ್ತ್ರೋಕ್ತವಾಗಿ ನಾವು ಮುಗಿಸಿದ ನಂತರ ಏಕಬಿಲ್ವಂ ಬಿಲ್ವಪತ್ರೆಯನ್ನು ತುಳಸಿ ಗಿಡಕ್ಕೆ ಇಟ್ಟು ಅದನ್ನು ನಮಸ್ಕಾರ ಮಾಡಿಕೊಂಡ್ರೆ ಸಾಕ್ಷಾತ್ ವಿಷ್ಣು. ಯಾಕಂತಂದರೆ ವಿಷ್ಣುನ ಬಿಟ್ಟು ಶಿವ ಇರೋದಿಲ್ಲ, ಶಿವ ಬಿಟ್ಟು ವಿಷ್ಣುನ ಎಲ್ಲೂ ಕೂಡ ಇರೋದಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.